ಆತ್ಮೀಯರೇ, ಫಕೀರಪ್ಪ ಹೊಸಕಲ್ ಅವರು ಒಂದು ಯಾವಾಗ ಬಿದ್ರು, ಯಾವಾಗ 1700 1300 ರೂಪಾಯಿ ತಗೊಂಡ್ರು ಮದುವೆ ಒಳಗ, ಅವಾಗ ಒಂದು ಚಾಲೆಂಜ್ ಮಾಡ್ತಾರೆ, ಹೈದರಾಬಾದ್ಗೆ ಹೋಗ್ತಾರೆ.
1300.
ಹೈದರಾಬಾದ್ನಾಗ ಹೋಗಿ ಎರಡು ಸೈಜಿನ ಒಂದು ಶಾಮಿಯಾನ ತಂದು ಹಾಕ್ತಾರೆ. ಇಲ್ಲಿ ಹೆಂಗಾಯ್ತು ಅಂದ್ರೆ, ಶಾಮಿಯಾನ ಏನೋ ತಂದ್ರು, ಆದ್ರೆ ಅದನ್ನ ಮೇಂಟೈನ್ ಮಾಡೋದು ಗೊತ್ತಿಲ್ಲ, ಅದನ್ನ ಹೊಡೆಯೋದು ಗೊತ್ತಿಲ್ಲ. ಅಂದ್ರೆ ಕಾರು ತರ್ಬೇಕು ತರ್ಬೇಕು ಅಂತ ಹೇಳಿ ಕಾರ್ ತಂದ್ಬಿಡೋದಪ್ಪ, ಡ್ರೈವಿಂಗ್ ಬರಲಿಲ್ಲ ಅಂತಂದ್ರೆ ಕಾರ್ ಮನೆಗಿಟ್ಟು ಏನ್ ಮಾಡೋದು? ಹಂಗಾಗ್ಬಿಡ್ತೀವ್ರ ಪರಿಸ್ಥಿತಿ. ನೀವು ಅದು ಸವಾಲುಗಳನ್ನು ಹೆಂಗೆ ಎದುರಿಸಿದಿರಿ ಫಕೀರಪ್ಪರ?
ಸವಾಲ್ ಹೆಂಗ ಅನ್ಸ ಅಂದ್ರೆ, ಶಾಮಿಯಾನ ತೊಗೊಂಬಂದು ನಾವೇನ್ ಬಿಟ್ಟಿದ್ದೆ, ನಾವು ನೋಡ್ರಿ ಹೆಂಗ ಅನ್ಸುತ್ತೆ, ಹಗ್ಗ ಜಗ್ ಕಟ್ರೆ ಆಯ್ತಂತೆಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರ ಒಂದು ಟೆಕ್ನಿಕ್ ಇದೆ ಮಾಸ್ಟರ್. ಹೆಂಗಂದ್ರೆ ಅದು ನಾನು ಹೊಡಿತೀನಿ, ಹಾಗೆ ಬೀಳಕತ್ ಬಿಡತಿ.
ಹ್ಮ್ ಹ್ಮ್
ಈ ಟೆಂಟ್ ಮಳೆ ಬಿಡಬೇಕು, ಮತ್ತೆ ಬೀಳ್ಬೇಕು.
ಬೀಳ್ಬೇಕು.
ಉಬ್ಬೇಶ್ ಅಂತೇಳಿ ನಮ್ಮ ಅದು ನಿಂತ ಉಬ್ಬೇಶ್ ಇರೋದ ಅವರು, ಅದು ಹೊಡಿಯುತ್ತ ಅವ್ರ ರಿಲೇಷನ್ ಎಲ್ಲ ಅವರು ಟೆಂಟ್ ಮತ್ತೆ ಶಾಮಿಯಾನ ಅಂಗಡಿಯವರು.
ಹಾ ಹೌದು. ಹ್ಮ್ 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 ಹ್ಮ್
ನಾವು ತಂದ್ಬಿಟ್ವಿ ಸೀರೆ ಹೊಡಿಬೇಕಂತೇಳಿ, ಅದು ಹೊಡಿಯೋಕೆ ಬರ್ತಾ ಇಲ್ಲ. ಅದ್ರೊಳಗೆ ಏನ್ ಟೆಕ್ನಿಕ್ ಇದೆ ಅಂದ್ರೆ ಈ ಮೂಲಿಗೆ ಹೋಗ್ಬೇಕದು.
ಹಾ
ಅದನ್ನ ಅವ್ರು ಹೊಡೆದು ತೋರಿಸ್ಬಿಟ್ರು. ಅವತ್ತು ನಾನು ಶಾಮಿಯಾನ ಹೊಡೆದು ಕೊಡೋದು ಗುರು ಅವರೇ, ಯಾರೋ ಉಬ್ಬೇಶ್ ಅವರು.
ಓ ಹೋ ಹೋ ಉಬೇಶ್. ಹ್ಮ್ ಹ್ಮ್
ಅವ್ರು ನನಗೆ ಶಾಮಿಯಾನ ಕಲ್ಸಿದ ಗುರು ಅಂತ ಅವರೇ ಒಬ್ರು.
ಹ್ಮ್ ಹ್ಮ್
ಮತ್ತೆ ಇವ್ರಿಗೆ ಕೊಟ್ಟ ಮೇಲೆ ಅವರೇ ಹೊಡ್ಕೊಂತ ಹೊಡ್ಕೊಂತ ಹೊಂಟ್ವಿ.
ಹ್ಮ್
ಇದು ಶಾಮಿಯಾನ ಅದು ಬಾರ ಸಪ್ಲೆ ಶಾಮಿಯಾನ ಹೊಡ್ಕೊಂತ ಹೊಡ್ಕೊಂತ ಹಂಗ ನಡೀತದೆ.
ಹ್ಮ್ ಹ್ಮ್
ಅದು ಲಾಸ್ಟ್ನ್ಯಾಗ ಏನ್ ಬರ್ತಾವಲ್ರಿ ಮೂಲಿವು, ಅದು ವಿ ಆಕಾರ ಇರ್ಬೇಕು.
ಹ್ಮ್ ಓ ಹೋ ಹ್ಮ್
ಎಲ್ಲವೂ ಸ್ಟೇಟ್ ಸ್ಟೇಟ್ ಅಂದ್ರೆ ಇವೆಲ್ಲ ಆ ಕಡೆ ಈ ಕಡೆ ಬರೋ ಸ್ಟೇಟ್ ಇರ್ತಾವ.
ಹ್ಮ್
ಆ ನಾಲ್ಕು ಕಡೆ ಬರೋದಲ್ಲ, ಅವು ಮೂಲಿ ಬರ್ಬೇಕು.
ಹ್ಮ್ ಹ್ಮ್
ಮೂಲಿ ಬಂದ್ರೆ ಮಾತ್ರ ಟೆಂಟ್ ನಿಂದಿರುತ್ತೆ, ಇಲ್ಲಿ ಯಾವ ಕಾರಣಕ್ಕೂ ನಿಂದ್ರಲ್ಲ.
ಓ ಹೋ ಹೋ ಹ್ಮ್
ನಾನೇ ಮಾಡಿದ್ವಿ ಹಂಗೆ ಬಂದ್ವಿ ಹೊಡಕತ್ತೀವಿ, ಆಗ್ಲಿಲ್ಲ. ಅವ್ರು ಹೇಳ್ಕೊಟ್ಟ ಮೇಲೆ ಅದು ಅವತ್ತಿಂದ ಹೆಂಗೆ ಟೆಂಟ್ ಹೊಡ್ಕೊಂತ ಹೋಗ್ತಿದ್ವಿ.
ಹ್ಮ್ ಹ್ಮ್
ಒಂದ್ ಟೈಮ್ ಏನೈತ್ರಿ, ಟೆಂಟು ಒಂದು 100-300 ಫೀಟಿಂದ ಸೈಡ್ ವಾಲ್ ಅಂತೀವಲ್ಲ, ಸೈಡ್ ಅದನ್ನೇ ನಾನು ಡೇ ನೈಟ್ ಮಲಗೋದು, ಇದು ದುಡಿಯೋದು ದುಡಿಯೋದಲ್ಲ.
ಹ್ಮ್ ಹ್ಮ್ ಸರಿ ಬನ್ನಿ. ಹ್ಮ್
ಅವ ನಿದ್ದೆ ನಾನು ನಮ್ಮ ಹುಡುಗ ಒಬ್ಬ ಗುಮಾಸ್ತ, ಇಲ್ಲಿ ಕಾಳಕ ಗುಡಿ ಅಲ್ಲಿ ಓಪನಿಂಗ್ ಇತ್ತು, ಅದು ಇನ್ನು ಅಡಿಗೆ ಸಮಾರಂಭ.
ಹ್ಮ್ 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 ಹ್ಮ್
ಆ ಗುಡಿಯಾಗ ಬೆಳಕರ ಹೊಡೆಯೋದ ಪೆಂಡಲು ನಾನು ನಮ್ಮ ಗುಮಾಸ್ತ ಇಬ್ರು ಹೊಡಿತಿದ್ವಲ್ರಿ, ನಾವು ಮೂರು ಜನ.
ಹ್ಮ್
ಅದು ಅಕ್ಕಿಯನ್ನು ಬರ್ಸ್ಕೊಂಬಿಟ್ಟಿವಿ.
ಹ್ಮ್ ಮಕ್ಕೊಬಿಟ್ಟು.
ಅದು ನಿದ್ದೆ ಬಂದ್ಬಿಟ್ಟಿದೆ ಮಕ್ಕಂಬಿಟ್ಟಿವಿ. ಅವ್ರು ಮುಂಜಾನೆ ಬಂದು ಎಬ್ಬಿಸ್ತಾರೆ ನಮ್ಮನ್ನ, ಹಾಗೆ ಜಗದಾಗ ಒಳಗೆ ಹೋಗಿ ಬರ್ತಾಗ ನಾವು ಹೊರಗೆ ಬರುವಲ್ಲಿ ಆ ಸುಳ್ಳಿ ಬಂಡಲ್ ಒಳಗ.
ಓ ಓ ಹೋ ಹೋ
ಅದೊಂದು ಭಾರಿ ನಮಗೆ ಅದು ಅಗತ್ಯ ಬಿಡುತ್ತ ಅವಾಗ ಅವ್ರಿಗೆ ಆಗತ್ತೆ, ದೈದವ್ರಿಗೆ ಏನು ಹೊರಗೆ ಬರೋಲ್ರಿ, ಜಗ ಜಗ್ತೀವಿ ಸಿಗೋಲ್ರಲ್ಲ ಅನ್ನಂಗೆ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಓ ಹೋ
ಹಂಗಾಗಿ ಅದನ್ನ ಒಂದು ಅವನ್ನ ತಳ್ಳ ನರ್ಬಿದ್ಬಿಟ್ಟು ಕಟ್ಗೆ ಸೈಡಲ್ಲಿ ಮಾಡಕತ್ತಿದ್ವಿ.
ಯಾಕೆ ಏನಾತ್ರಿ ಅವಾಗ ಅದು?
ಅದು ನಚ್ಕೊಂಡ್ ಮಕ್ಕಂಬಿಟ್ಟಿದ್ವಿ ಕಣಗ, ಇವ್ರು ತೆಗಿತಾರೋ ಅವ್ರು ತೆಗಿತಾರೋ ಗೊತ್ತಾಗೋದು.
ಹ್ಮ್
ಇತ್ತ ಇವ್ರು ಜಗ್ತಾರೆ ತೆಗಿತಾರೆ ಅರ್ಧ ಬರ್ತೀವಿ, ಮತ್ತೆ ಏನೇ ಬರೋದು ಮತ್ತೆ ಬರೋದು ಅದನ್ನ ತೆಗಿತಾರೆ.
ಓ ಹೋ ಹೋ ಆ ಸುರುಳಿ ಒಳಗೆ ನೀವು ಸಿಕ್ಕೊಂಡ್ಬಿಟ್ರಿ, ಮಕ್ಕೊಂಡ್ ಬಿಟ್ರಿ.
ಈಗ
ಮಕ್ಕೊಂಬಿಟ್ರಿ.
ಆ ಕಡೆ ಪೆಂಡಲ್ ಒಳಗೆ ಸಿಕ್ಕೊಂಡ್ಬಿಟ್ರಿ.
ಅವ್ರು ಇತ್ತ ಜಗ್ತಾರೆ, ಇವ್ರು ಇತ್ತ ಜಗ್ತಾರೆ.
ಜಗ್ತಾರ.
ಅರ್ಧ ಜಗ್ ಮೇಲೆ ಬರೋದು, ಮತ್ತೆ ಇವ್ರು ಜಗ್ತಾರೆ. ನಾವ್ ಒಳಗದು ಮತ್ತೆ.
Okay okay okay.
ಮತ್ ಇದೊಂದ್ ಸರಿ ಏನಾಗುತ್ತೆ ಅನುಭವ ಸರ, ಯಲಬುರ್ಗ ತಾಲೂಕು ಟೆಂಟ್ ಇದ್ದಿಲ್ಲ ಅವಾಗ, ಶಾಮ್ಯಾನ ಅಲ್ಲಿ ಇದ್ದಿಲ್ಲ. ಇಲ್ಲಿಂದ ನಾನೇ ಹೋಗು ಒಂದ್ ಎಮ್ಮೆ ಮತ್ತೆ ಒಂದು ಎಮ್ಮೆ ತಗೊಂಡಿದ್ವಿ, ಒಂದು ಬಜಾಜ್ ಎಮ್ಮೆ ಅಂತ ಹೇಳಿ. ಆ ಎಮ್ಮೆ ತಗೊಂಡು ಊರಿಗೆ ಹೋಗಿದ್ವಿ. ಅಲ್ಲಿ ಹೊಡ್ಯಾಕ ನಾನೊಬ್ನೇ ಹೋಗಿ, ಅವ್ನು ಹುಡುಗ ಹುಡುಗ ಹೊಡ್ಯಾಕೆ ಚರ್ ಬಿಟ್ಟು ಬಂದೆ. ಒಬ್ಬರ ಮುಂದೆ ನಾನೊಬ್ಬನೇ ಬರಕೈತೆ. ರಾತ್ರಿ 12 1 ಗಂಟೆಗೆ. ಅವಾಗ ಫೋನ್ ಇಲ್ಲ, ಬಸ್ ಇಲ್ಲ. ಅವಾಗ ಬಂಡಿ ಕ್ರಾಸ್ ಬರ್ಬೇಕು ನಾವ್ ಇಲ್ಲಿಂದ. ಬಂಡಿ ಕ್ರಾಸ್ ಬಂದ್ಮೇಲೆ ಮುಂದ ಸ್ವಲ್ಪ ಜಗತ್ತು ಅವಾಗೆಲ್ಲ ಬೆಳಕು ಕಾಣ.
ಕಾಣ್ ಲೈಟು.
ಅವಾಗ ಅದು ಕಚ್ಚಾ ರೋಡ್ ಅದನ್ನು.
ಓ ಹೋ.
ಫುಲ್ ಕಾಡದಂಗ ದಾರಿ ರೀ. ಯಲಬುರ್ಗ ಟು ಬಂಡಿ ಕ್ರಾಸ್.
ಬಂಡಿ ಕ್ರಾಸ್.
ಅದೇನಾಯ್ತು, ಜೂಲ್ ಕಟ್ಟಿತ್ತಲ್ಲ, ಗಾಡಿ ಪಂಚರ್ ಆಗ್ಬಿಡ್ತಾನೆ.
ಓ, ಅಪರಾತ್ರಿ.
ಅಪರಾತ್ರಿ 12 1 ಐತೆ, ಪಂಚರ್ ಆಗೈತೆ, ಒಟ್ಟ ಹಸ್ತತೆ. ಮುಂದೆ ಮಾಡ್ಬೇಕು ಅದು ಮತ್ತೆ ಏನು ಹಿಂದಕ್ಕೆ ಹೋಗಿ ಬರಲ್ಲ, ಮುಂದಕ್ಕೆ ಬರಲ್ಲ. ಇನ್ನೊಂದು 5 ಕಿಲೋಮೀಟರ್ ಹೋದ್ರೆ, 3-4 ಕಿಲೋಮೀಟರ್ ಅಂದ್ರೆ ಅದು ಬಂಡಿ ಕ್ರಾಸ್ ಬರ್ತಾರೆ. ಬಂಡಿ ಕ್ರಾಸ್ ಅಂಡ ಕಂಪ್ನಿ ಆಟ ಆಡಿರ್ತೀವಲ್ಲ, ಹಂಗೆ ಒಂದು ಪಂಚರ್ ಅಂತ ಇರ್ತಾನೆ. ಒದ್ಕಂತ ಬಂದು ಆ ಪಂಚರ್ ಎಬ್ಬಿಸಿ ಮತ್ತೆ ರಾತ್ರಿ ಪಂಚರ್ ಕುಷ್ಟಗಿ ಬರೋ 3 ಗಂಟೆ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನ್ಯಾಗ ಫೋನ್ ಮಾಡ್ಕೊಂಡು ಫೋನ್ ಇಲ್ಲ.
ಫೋನ್ ಇಲ್ಲ.
ಅವತ್ತು ಹೊಟ್ಟೆ 3 ಗಂಟೆ ಬಂದು ಊಟ ಮಾಡಿ ನಾನು. ನಮ್ಮ ಮನ್ಯಾಗ ನಮ್ಮ ಮಿಸ್ಸಸ್ ಹೇಳಿದ್ರೆ, ಅಷ್ಟು ದೂರ ಉಂಟು ಹೋಗಿ ನೀನ್ ಅಲ್ಲೇ ಇರೋಕ್ ಬರಲ್ಲ ಹಂಗೆ ಅಂತ ನಮ್ಮ ಮನ್ಯಾಗ ಪೇಚಾಡಿದ್ರು.
ಹೌದು.
ಆದ್ರೂ ಮತ್ತೆ ಅವ್ರು ರಾತ್ರಿ ಬಂದ್ರೆ ಊಟ ಮಾಡಿ ಮತ್ತೆ ಮಲಗಿದ್ರು.
ಓ ಹೋ.
ಅದು ಟೆಂಟ್ ಮತ್ತೆ ಮನೆಗೆ ಏನ್ರ ಒಂದು ಇದ್ದಿದ್ದು ತಿನ್ಬೇಕಲ್ಲ, ಆ ಲೆಕ್ಕ. ಸರ್, ನಮ್ದು ಏನಾಯ್ತು ಅಂದ್ರೆ ಟೆಂಟ್ ಹೌಸ್ ಸ್ಟಾರ್ಟ್ ಮಾಡಿದ್ವಲ್ಲ, ಹಂಗೆ ಮಾಡ್ತಾ ಮಾಡ್ತಾ ನನಗೆ ಜಾಸ್ತಿ ಪ್ರೇರಣೆ ಹೆಂಗೆ ಗೊತ್ತೇನ್ರಿ, ಕ್ವಾಲಿಟಿ ಸಪ್ಲೈಸ್ ಅಂತ ಇತ್ತಲ್ಲ, ನಾವು ಯಾವ್ರು ಬುಕ್ ಮಾಡ್ಕೊಂಡು ಕೆಳಗೆ ಕಮ್ಮಿ ಸಾಮಾನು ಕೆಳಗೆ ಹೋಗಿದ್ ನೋಡು, ಅವರು ಇಲ್ಲ ಬುಕ್ ಆಗಿ ಅಂದ್ಬಿಡೋರು. ಆಕ್ಚುಲಿ ಬುಕ್ ಆಗ್ತಿದ್ದಿಲ್ಲ ಅವರು. ಅವ್ರದ್ದು ನಮ್ದು ಒಂದು 30 20 ಫೀಟ್ ಅಷ್ಟೇ ಫರ್ಕ್ ಇದ. ಒಂದು 100 ಪೆಟ್ರೋಲ್ ಬಂಕ್ ಹಾಕ್ರ ಅವ್ರದ್ದು ಈ ಕಡೆ ಕೋರ್ಟ್ ಅಪೋಸಿಟ್ ನಮ್ದು ಅಂಗಡಿ. ಅವರು ಇಲ್ಲ ಬುಕ್ ಆಗಿ ಅಂದ್ಬಿಡೋದು. ಇವನು ನಮ್ಮ ಕಡೆ ಇಲ್ಲ ಅಂತ ಕೆರೆ ಬಿಡು ಮತ್ತೆ ಬುಕ್. ಆ ಒಂದು ಛಲದಿಂದ ನಾವು ಫುಲ್ ಸ್ಟಾಕ್ ಮಾಡಿಬಿಟ್ವಿ.
ಹ್ಮ್ ಹ್ಮ್
ಫುಲ್ ಸ್ಟಾಕ್ ಮಾಡ್ತಾ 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 ಸ್ಟಾಕ್ ಮಾಡಿದ್ಮೇಲೆ ಸೇಮ್ ಪ್ರೋಗ್ರಾಮ್ ಮಾಡೋ ಮಟ್ಟಿಗೂ ನಮ್ ಬೆಳೆದ್ ಬಿಡ್ತು.
ಓಕೆ ಓಕೆ ಹಾ ಹಾ
ಸೇಮ್ ಪ್ರೋಗ್ರಾಮ್ ಅಂದ್ರೆ ಒಂದು ಸಿದ್ದರಾಮಯ್ಯ ಸಾಹೇಬ್ರು ಬಂದಾಗ, ಆಮೇಲೆ ನಮ್ಮ ಅವರು ನಾಡಗೌಡರು ಬಂದಿದ್ರು ಅವಾಗ, ಆಮೇಲೆ ಯಲಬುರ್ಗ, ಹೊಸಪೇಟೆ, ಎಲ್ಲ ಕಡೆ ದೊಡ್ಡ ದೊಡ್ಡ ಸೇಮ್ ಕಾರ್ಯಕ್ರಮ ಮಾಡುವಂತಷ್ಟು ನಾವು ದೇವ್ರು ನಮಗೆ ಶಕ್ತಿ ಕೊಡೋಣ. ಆ ಐಟಮ್ಸ್ ಎಲ್ಲ ಅದಾವು.
ಶಕ್ತಿ ಕೊಟ್ಟ.
ಇದಕ್ಕೆಲ್ಲ ಸಾತು ಎನಿಸ್ಬೇಕಂದ್ರೆ ನನ್ನ ಗುಮಾಸ್ತರ ನನ್ನ ಮಕ್ಳು ಅಂತ ತಿಳ್ಕೊಂಡಿನ.
ಓ ಹೋ ಹೋ.
ಇವತ್ತಿಗೆ ಅದು ನನ್ನ ಮಕ್ಕಳ ತರುವ ಬಗ್ಗೆ ಅವ್ರ ಜೋಡಿ ಕೂತ್ ಊಟ ಮಾಡ್ತೀನಿ, ಅವ್ರ ಜೋಡಿನೇ ಮಲಗ್ತೀನಿ, ಅವ್ರ ಜೋಡಿ ಬೆಳೆ ನಾನು ಜಾಸ್ತಿ ಇರ್ತದೆ ಒಡನಾಟ.
ಹ್ಮ್ ಹ್ಮ್
ಹೆಂಗಂದ್ರೆ ನಾನು 86 88 ಇದ್ದಂತ ನಾನು ಈ ಹನುಮಂತಪ್ಪ ಚಿದಾನಂದ ಮಡಿವಾಳ ಮಗ ಆತ ಮಡಿವಾಳ. ಆಮೇಲೆ ಇನ್ನೊಂದ್ ಕಡೆ ಹೇಳ್ತೀನಿ ನಿಮಗೆ, ಹನುಮಂತಪ್ಪ ಚಿದಾನಂದ ಮಡಿವಾಳ ಅಂತಂದ್ರಲ್ಲ, ಆ ನಿಮ್ ಮನಿ ಪಕ್ಕಕ್ಕೆ ಐತೆ ಅವ್ರ ಮನಿ.
ಹೌದು.
ನಟರಾಜ ನಿಮ್ ಮನಿ ಪಕ್ಕ ಐತೆ. ಅವ್ರಪ್ಪ ಏನಿದ್ದ, ನಿದ್ರಾ ಸಾಕೋರ್ ಪಕೀರ್ ಸಾಕೋರ್ ಇರು, ಅವ್ರ ಕರೆದು ಇವ್ರು ಕರೆದ್ರೆ ಹೋಗ್ಬೇಡ, ಬ್ಯಾಡ ಅನ್ಸಿ ಬ್ಯಾಸ ಅನಿಸ್ತು ನಮ್ದು ಇಸ್ತ್ರಿ ಪೆಟ್ಟಿಗೆ ಐತಿ, ಇಸ್ತ್ರಿ ತಿಕ್ಕು ಇರು.
ಇರು. ಅಷ್ಟು ವಿಶ್ವಾಸ.
ವಿಶ್ವಾಸ ಮೇಲೆ. ಇವತ್ತಿಗೆ ಅವ್ರ ಅಜ್ಜಂದು ನಮ್ಮ ಅವ್ರ ಅಪ್ಪರ್ದು, ಅವ್ರು ದುಡ್ದಾರ, ಅವ್ರ ಮಗನ ದುಡ್ದಾರ, ಮೊಮ್ಮಗ ದುಡ್ದಾರ. ಇವತ್ತಿಗೆ ಅವ್ರ ಫೋಟೋ ನಾ ದೇವ್ರಕ್ಕಿಂತ ಬಲ ಆಗೈತಿ. ನಮ್ಮ ಅಂಗಡಿ ಇವತ್ತು ಡೆತ್ ಆಗ್ಯಾರಂದ್ರು ಅವ್ರ ಫೋಟೋ ಇಡ್ತೀನಿ, ಆ ಸ್ಮರಣೆ ಮಾಡ್ತೀನಿ.
ಆಮೇಲೆ ರವಿಕುಮಾರ್ ಗುಂಡಪ್ಪ ಮಡಿವಾಳ ಅಂತ ಆತ. ಈ ನಮ್ಮ ನನ್ಗೆ ಏನೇ ಇವ್ರಿಗೆ ನಮ್ಗೆ ಏನ್ ಮನಿ ಖರೀದಿ ಬೇಕಂದ್ರು ಅವನೇ ಕಳಿಸ್ತಾನೆ. ಇವತ್ತಿಗೆ ಖರೀದಿ ಬೇಕಂದ್ರೆ ನಮ್ಮ ಹನುಮಂತ, ನಮ್ಮ ರವಿ, ಇವರೆಲ್ಲರೂ ಅವ್ರೇ ಅವತ್ತಿಂದ ಇವತ್ತಿವರೆಗೂ ಅವ್ರೇ ಹಿಡ್ಕೊಂಡೆ. ವಿಜಯಕುಮಾರ್ ಕಂಚಿ ಅಂತ ಅವತ್ತಿನಿಂದ ಇವತ್ತುವರೆಗೆ ಅದಾರ. ಖರೀದಿಗೆಲ್ಲ ನಮ್ಮ ರವಿಕುಮಾರ್ನ ಕಳ್ಸೋದು. ನಮ್ಮ ಮನೆ ಐಟಮ್ಸ್ ಬೇಕಂದ್ರೆ ಆತ್ನೆ, ನಮ್ಮ ಕಾರ್ ಇವತ್ತಿವರೆಗೂ ಕಾರ್ ತಂದ್ರೆ ಅವರೇ ತಂದಿರ್ಬೇಕು, ಆತ್ನ ತರ್ಬೇಕು. ಅಂತ ಐಟಮ್ಸ್ ಎಲ್ಲ ಏನೇ ಇರ್ಲಿ ನಮ್ ಗುಮಾಸ್ತರ ಮೇಲೆ ನಂದು ಗುಮಾಸ್ತ ನಂದಿಲ್ಲ ನಿಮ್ಗೆ ಮಗ ಅಂತ ಆ ತಿಳ್ಕೊಂಡು ನನಗೆಲ್ಲ ಸ್ಫೂರ್ತಿ ಮಾಡ್ಕೊಂತ ನನ್ ಗುಮಾಸ್ತ.
ಹೌದು, ಮಗ
ಆಮೇಲೆ ನಮ್ ಕಸ್ಟಮರ್ ಇವತ್ತಿಗೆ ಯಾವ ಕಸ್ಟಮರ್ ಜೋಡಿನೂ ತಕರಾರು ತೆಗದಿಲ್ಲ. ಅವ್ರ ಎಷ್ಟು ಕೊಟ್ಟಂತ ದುಡ್ಡನ್ನು ನಾವು ಇಸ್ಕೊಂತೀನಿ, ಯಾರೇ ಇರ್ಲಿ ಅವ್ರು. ಆಮೇಲೆ ನೀವು ಈ ನಟರಾಜ್ ಸೋನಾರ್ ಅದಾರ, ನಾವು ಬಾಲ್ಯಗಳೇ ಏ ದೋಸ್ತ, ನನ್ನ ಒಂದ್ಸಲ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆದ್ರ, ದೋಸ್ತ ನಿನಗೇನು ಬರ್ಲಿ ಒಟ್ಟು ನಮ್ ಫಂಕ್ಷನ್ ಮಾಡು, ಒಟ್ಟ ಬಿಡಬೇಡ, ಕಂಟಿನ್ಯೂ ಇರ್ಲಿ. ನಂದು ಏನಿದ್ದು ನನ್ನ ಕಲ್ಯಾಣ ಮಂಟಪ ತಗೋ, ನನ್ನ ಆಕ್ಚುಲಿ ಬಾಡಿ ಕಲ್ಯಾಣ ಮಂಟಪ ಇದ್ದೆ ಅವಾಗ, ಅವಾಗಿದ್ದಾಗೂ ನಾನು ಸಾಥ್ ಕೊಟ್ಟಿನಿ. ಆಮೇಲೆ ಈ ಸ್ವಂತ ಕಲ್ಯಾಣ ಮಂಟಪ ಆಗಕ್ಕೆಲ್ಲ ಈಗೆಲ್ಲ ಸ್ವಂತ ಕಲ್ಯಾಣ ಮಾಡಕತ್ತಿ. 22 ವರ್ಷ ನಾನು ಬಾಡಿ ಕಲ್ಯಾಣ ಮಂಟಪ ಮಾಡೀನಿ. ಬಾಡಿಗೆ ಕಲ್ಯಾಣ ಮಂಟಪದಲ್ಲಿ ನನ್ನ ಜೀವನ ನಡೆಸಿ ಆ ಗುರು ಹಿರಿಯರನ್ನೆಲ್ಲ ನನ್ನ ಸ್ಫೂರ್ತಿ ಮಾಡಕ್ ನನಗೆ ಸ್ಮರಣೆ ಮಾಡ್ತೀವಿ. ಹೆಂಗಂದ್ರೆ ಎಷ್ಟೋ ಜನ ಬಂದು ಕೇಳಿದ್ರು, ಏ ಫಕೀರಪ್ಪ ನಮ್ಗೆ ಏನು ಬಂದಿಲ್ಲ, ನಾವು ಮಾಡ್ತೀವಿ ಹೊರತಾಗಿ ಬೇರೆ ಕೊಡಂಗಿಲ್ಲ. ಜಗ್ ಜನ ಹೋಗಿ ಲೀಸ್ ಕೇಳ್ಯಾರ. ನಾನು 2,48,000 ರೂಪಾಯಿ ಇದ್ದಲ್ಲಿ ಹಿಡಿದು 10 ಲಕ್ಷ ಜನ ಬಾಡಿಗೆ ದಿನ ವರ್ಷಕ್ಕೆ ಅವ್ರ ಕಡೆ. ಅವರು ಎಷ್ಟು ಜನ ರೆಕಮೆಂಡ್ ಮಾಡಿ ಹೋಗಿದ್ರು, ನಾವು ಮಾಡ್ತೀವಿ ನೀವು ಮಾಡ್ತೀವಿ, ಉಳಿದ ವ್ಯಾಪಾರಸ್ಥರು ಅವ್ರೇನು ನಮ್ಮ ಫಕೀರಪ್ಪ ಅಂತ ಏನಕ್ಕೆ ಬಂದಿಲ್ಲ.
ಬಂದಿಲ್ಲ.
ರಂಭಾಪುರ ಸ್ವಾಮಿಗಳು ಅವ್ರಿಗೆ ಆಶೀರ್ವಾದ ಆಗೈತೆ, ನಮಗೂ ಕಲ್ಯಾಣ ಚಲೋ ಆಗೈತೆ. ಹಂಗಾಗಿ ನಾವೇನ್ ಮಾಡಿದ್ವಿ, ಮಾಡ್ಬೇಕು ಫಕೀರಪ್ಪ ಹಿರಣ್ಯ ಬೆಳಗಾರ ಅಂತಂದ್ರ. ಆಮೇಲೆ ನಮ್ BM Gowda doctor ಅಧ್ಯಕ್ಷರ, ಕುದುರೆಮುತ್ತು ಬಸವರಾಜಪ್ಪ ಅವರು, ಇವರೆಲ್ಲ ಅಂದ್ರೆ ಮಾಡ್ಬೇಕು ಫಕೀರಪ್ಪ, ಇಲ್ಲ ನಾವ್ ಮಾಡ್ತೀವಿ ಅಂತೇಳಿ 2 ವರ್ಷ ಅವರೇ ಮಾಡಕತ್ತಾರೆ.
ಸ್ನೇಹಿತರೆ, ನಾವೊಂದು ವಿಷಯ ಗಮನಿಸಬೇಕು. kustagi ಪಟ್ಟಣದ ಸಾರ್ವಜನಿಕರು ಇವತ್ತು ಯಾವುದೇ ಸರ್ವ ಸಮಾಜ ಇರಲಿ, ಎಲ್ಲರೂ ಕೂಡ ಫಕೀರಪ್ಪರ ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡ್ಕೊತಾರೆ. ಹಾಗಾದ್ರೆ ಮುಸ್ಲಿಂ ಸಮುದಾಯದವರಿಗೆ ಕಲ್ಯಾಣ ಮಂಟಪದ ಅವಶ್ಯಕತೆ ಬೇಕಾದ ಒಂದು ಸಂದರ್ಭದೊಳಗೆ, ಯಾಕಂದ್ರೆ ಅವರ ಆಹಾರ ಕ್ರಮ, ಅವರ ಪದ್ಧತಿ ಸಲುವಾಗಿ ಫಕೀರಪ್ಪ ಅವ್ರು ಏನ್ ಮಾಡ್ತಾರೆ, ತಮ್ಮ ಏನು ಒಂದು ಕಲ್ಯಾಣ ಮಂಟಪ koppal ರಸ್ತೆ ಇರತಕ್ಕಂಥ ಕಲ್ಯಾಣ ಮಂಟಪದ ಹಿಂದ್ಗಡೆನೆ ಆ ಸಮುದಾಯದವರಿಗೂ ಕೂಡ ಅನುಕೂಲ ಮಾಡಿಕೊಡೋ ಕೆಲಸ ಮಾಡಿದ್ರು, ಸರ್ವಧರ್ಮದವರಿಗೂ ಕೂಡ ಮಾಡಿಕೊಟ್ರಿ. ಇನ್ನೊಂದು ವಿಶೇಷ ಏನಂತಂದ್ರೆ, ಎಷ್ಟು ಹಣ ಕೊಡ್ತಾರೆ ಇವತ್ತು ಸಾರ್ವಜನಿಕರು ತಮ್ಮ ಮಕ್ಕಳು, ಇವರು ಬಡವರಿರಲಿ ಶ್ರೀಮಂತರಿರಲಿ, ಇವತ್ತು ಭಾಂಡೆ ಸಾಮಾನದಿಂದ ಹಿಡಿದು ಶಾಮಿಯಾನದವರೆಗೆ ಹಿಡಿದು ಕುರ್ಚಿಯಿಂದ ಹಿಡಿದು ಎಲ್ಲವನ್ನು ಕೂಡ ಒಂದು ರೇಟ್ ಮಾಡಿದ್ರಂದ್ರೆ, ಏ ಮರ ನಿಮ್ಗೆ ತೀರ್ಥ ಅಷ್ಟು ಕೊಟ್ಟು ಹೋಗ್ರಿ ಅನ್ನೋ ಗುಣ ಏನೈತಲ್ಲ, ಇವತ್ತು ಫಕೀರಪ್ಪರನ್ನು ದೊಡ್ಡವರನ್ನಾಗಿ ಮಾಡಿದೆ. ಇವರ ಬದುಕನ್ನ ಜೀರೋದಿಂದ ಹೀರೋ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ಫಕೀರಪ್ಪ ಅವರಲ್ಲಿರ್ತಕ್ಕಂಥ ಸರಳತೆ, ಆ ಸಹೃದಯ ಗುಣ, ಆ ವಿಶಾಲ ಹೃದಯ ವೈಶಾಲ್ಯದಿಂದ ಇವತ್ತು ಫಕೀರಪ್ಪ ಅವರು ಎಲ್ಲರೂ ಕೂಡ ಇವತ್ತೆಲ್ಲರ ಜೊತೆ ಬೆರೀತಾರೆ. ದೊಡ್ಡವರಲ್ಲಿ ದೊಡ್ಡವ್ರ ಜೊತೆ, ಚಿಕ್ಕವರಲ್ಲಿ ಚಿಕ್ಕವ್ರ ಜೊತೆ ಬೆರೆತು ಇವತ್ತು ಫಕೀರಪ್ಪರು ಇವತ್ತು ನಮ್ಮ ಜೊತೆ ಇದ್ದಾರೆ. ಇವತ್ತು ಲೈಫ್ ಬುಕ್
ಇದೆ ಸ್ಟಾರ್ಟ್.
ಸರ, ನಮ್ಗೆ ಮಾಸ್ಟರ್ ನೀವೇಂದ್ರಿ ಹೀರೋಯಿಂದ ಹೀರೋ ಆಗೇನಂದ್ರಲ್ಲ, ಹೀರೋ ಆಗ ನನಗೆ ಕಾರಣಗಳು ಬೇಕಲ್ಲ.
ಹೌದು ಹೌದು.
ನಾ ಖುಷಿ ಅನ್ಸಕ್ಕೆ ಯಾರು ನೆನ್ಸ್ಬೇಕು ನಾನು?
ಎಸ್.
ನನಗಾದವ್ರು.